ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್. ರಾಜ್ಯ ಸರ್ಕಾರದ ವಿರುದ್ಧ HDK ವಾಗ್ದಾಳಿ. ಮೆಟ್ರೋ ದರ ಏರಿಕೆಗೆ ಕೇಂದ್ರ ಹೊಣೆ ಎಂದು ಸುಳ್ಳು. ಎಲ್ಲದಕ್ಕೂ ಕೇಂದ್ರದ ಮೇಲೆ ಆರೋಪ ಬೇಡ, ರಾಜ್ಯ ಸರ್ಕಾರದ ವರ್ತನೆ ಬದಲಿಸಲಿ ಎಂದ ಕುಮಾರಸ್ವಾಮಿ. ಖಾಲಿ ಚೆಂಬಿನ ಕ್ರೆಡಿಟ್ ರಾಜ್ಯ ಸರ್ಕಾರಕ್ಕೆ ಹೋಗಬೇಕು, ಎಲ್ಲದಕ್ಕೂ ಕೇಂದ್ರದ ಮೇಲೆ ಆರೋಪ ಬೇಡ. ರಾಜ್ಯ ಸರ್ಕಾರದ ವಿರುದ್ಧ HDK ವಾಗ್ದಾಳಿ. ಮೆಟ್ರೋ ದರ ಏರಿಕೆಗೆ ಕೇಂದ್ರ ಹೊಣೆ ಎಂದು ಸುಳ್ಳು. ಕೇಂದ್ರದ ದೂರದೃಷ್ಟಿಯ ಬಜೆಟ್ ಸಿಎಂಗೆ ಅರ್ಥ ಆಗಿಲ್ಲ. HDK ಕೇಂದ್ರದ ಬಜೆಟ್ ಬಗ್ಗೆ ಸಿಎಂ ಬಹಳ ಲಘುವಾಗಿ ಮಾತನಾಡಿದ್ದಾರೆ. ಖಾಲಿ ಚೆಂಬಿನ ಕ್ರೆಡಿಟ್ ರಾಜ್ಯ ಸರ್ಕಾರಕ್ಕೆ ಹೋಗಬೇಕು, ಎಲ್ಲದಕ್ಕೂ ಕೇಂದ್ರದ ಮೇಲೆ ಆರೋಪ ಬೇಡ. ರಾಜ್ಯ ಸರ್ಕಾರದ ವಿರುದ್ಧ HDK ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಮೆಟ್ರೋ ಬೆಲೆ ಏರಿಕೆ ಸೇರಿದಂತೆ ಎಲ್ಲಕ್ಕೂ ಕೇಂದ್ರದ ಮೇಲೆ ಆರೋಪ, ರಾಜ್ಯ ಸರ್ಕಾರದ ವರ್ತನೆ ಬದಲಾಗಬೇಕು ಎಂದು HD Kumaraswamy ಹೇಳಿದ್ದಾರೆ. ಮೆಟ್ರೋ ಟಿಕೆಟ್ ಬೆಲೆ ಏರಿಕೆಗೆ ಕೇಂದ್ರ ಸರ್ಕಾರವೇ ಹೊಣೆ ಎಂದು ರಾಜ್ಯ ಸರ್ಕಾರ ಸುಳ್ಳು ಹೇಳುತ್ತಿದೆ. ಎಲ್ಲದಕ್ಕೂ ಕೇಂದ್ರ ಸರ್ಕಾರದ ಮೇಲೆ ಬೆರಳು ತೋರಿಸುವ ಕೆಲಸವನ್ನ ರಾಜ್ಯ ಸರ್ಕಾರ ಬಿಡಬೇಕು. ಕೇಂದ್ರ ಸರ್ಕಾರದೊಂದಿಗೆ ಒಳ್ಳೆಯ ಸಂಬಂಧ ಇಟ್ಟುಕೊಳ್ಳಲಿ ಎಂದು ಕೇಂದ್ರ ಸಚಿವ HD Kumaraswamy ಹೇಳಿದ್ದಾರೆ. ಮೈಸೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪ್ರಧಾನಮಂತ್ರಿಗಳನ್ನ ಬೀದಿ ಬಾಯಲ್ಲಿ ಬೈದು ನಂತರ ಪತ್ರ ಬರೆಯುವಂತಹ ವರ್ತನೆಯನ್ನ ರಾಜ್ಯ ಸರ್ಕಾರ ಬದಲಿಸಿಕೊಳ್ಳಬೇಕು ಎಂದು ತಾಕೀತು ಮಾಡಿದ್ದಾರೆ. ಕೇಂದ್ರ ಬಜೆಟ್ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಹಳ ಲಘುವಾಗಿ ಮಾತನಾಡಿದ್ದಾರೆ. 16 ಬಜೆಟ್ ಮಂಡಿಸಿರುವ ಸಿಎಂಗೆ ಕೇಂದ್ರದ ದೂರದೃಷ್ಟಿಯ ಬಜೆಟ್ ಅರ್ಥವಾಗಿಲ್ಲ. ಖಾಲಿ ಚೆಂಬಿನ ಕ್ರೆಡಿಟ್ ರಾಜ್ಯ ಸರ್ಕಾರಕ್ಕೆ ಹೋಗಬೇಕು. ಕಳೆದ 2 ವರ್ಷಗಳಿಂದ ರಾಜ್ಯ ಸರ್ಕಾರವೇ ಜನರಿಗೆ ಖಾಲಿ ಚೆಂಬು ತೋರಿಸುತ್ತಿದೆ ಮತ್ತು ವೈಫಲ್ಯ ಮುಚ್ಚಿಕೊಳ್ಳಲು ಕೇಂದ್ರ ಬಜೆಟ್ ಬಗ್ಗೆ ಟೀಕೆ ಮಾಡುತ್ತಿದ್ದಾರೆ ಎಂದು HDK ವಾಗ್ದಾಳಿ ನಡೆಸಿದ್ದಾರೆ. ಕುಮಾರಸ್ವಾಮಿ ಮಂಡ್ಯಕ್ಕೆ ಏನು ತಂದರು, ರಾಜ್ಯಕ್ಕೆ ಏನು ತಂದರು ಎಂದು ಮಂಡ್ಯ ಕಾಂಗ್ರೆಸ್ ಶಾಸಕರು ಪ್ರತಿದಿನ ಸಣ್ಣತನದಲ್ಲಿ ಪ್ರಶ್ನೆ ಮಾಡುತ್ತಿದ್ದಾರೆ. ಅವರ ಎಲ್ಲಾ ಪ್ರಶ್ನೆಗಳಿಗೆ ಕೇಂದ್ರ ಬಜೆಟ್ನಲ್ಲೇ ಉತ್ತರವಿದೆ ಎಂದು ಹೇಳಿದ್ದಾರೆ. ಆಟೋಮೋಟಿವ್ ರಿಸರ್ಚ್ ಇಂಡಿಯಾ ಸಂಸ್ಥೆಯ ಘಟಕ ತೆರೆಯಲು ಮಂಡ್ಯದಲ್ಲೇ 100 ಎಕರೆ ಜಾಗ ನೀಡುವಂತೆ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ. ಆಟೋಮೊಬೈಲ್ ಇಂಡಸ್ಟ್ರಿ ಸ್ಥಾಪನೆಗೆ ಕೇಂದ್ರ ಸರ್ಕಾರ ಬದ್ಧವಾಗಿದೆ. ನಾಟಕವಾಡಲು ನಾನು ಪತ್ರ ಬರೆದಿಲ್ಲ. ನಾಟಕವಾಡಲು ಪ್ರಧಾನಿಗಳು ನನಗೆ ಈ ಸ್ಥಾನ ಕೊಟ್ಟಿಲ್ಲ. ರಾಜ್ಯದ ಕೈಗಾರಿಕಾ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದ್ದೇನೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಕೇಂದ್ರ ಬಜೆಟ್ನಲ್ಲಿ ರಾಜ್ಯಕ್ಕೆ ಯಾವುದೇ ಅನ್ಯಾಯ ಆಗಿಲ್ಲ. 16ನೇ ಹಣಕಾಸು ಆಯೋಗದಿಂದ ರಾಜ್ಯಕ್ಕೆ ಬರಬೇಕಿದ್ದ ಅನುದಾನವನ್ನ 50,000 ಕೋಟಿ ರೂಪಾಯಿಗಳಿಂದ 63,000 ಕೋಟಿ ರೂಪಾಯಿಗಳಿಗೆ ಏರಿಸಲಾಗಿದೆ. ವಿಶ್ವೇಶ್ವರಯ್ಯ ಸ್ಟೀಲ್ ಫ್ಯಾಕ್ಟರಿ ಪುನಶ್ಚೇತನಕ್ಕೆ 4ರಿಂದ 5 ಸಾವಿರ ಕೋಟಿ ರೂಪಾಯಿ ನೀಡಲಾಗುತ್ತಿದೆ. HMT company ಪುನರ್ ಆರಂಭಕ್ಕೆ ನಾನು ಬದ್ಧನಿದ್ದೇನೆ, ಆದರೆ ಅರಣ್ಯ ಇಲಾಖೆ ಜಾಗದ ವಿಚಾರದಲ್ಲಿ ತಕರಾರು ಮಾಡುತ್ತಿದೆ. ಇದರಲ್ಲಿ ನಾನು ಏನು ಮಾಡಲಿ ಎಂದು ಪ್ರಶ್ನಿಸಿದ್ದಾರೆ. ರಾಜ್ಯದ ಯಾವೊಬ್ಬ ಮಂತ್ರಿಯೂ ಬಂದು ಇಂತಹ ಪ್ರಾಜೆಕ್ಟ್ ರಾಜ್ಯಕ್ಕೆ ತರಿಸಿಕೊಡಿ ಎಂದು ಕೇಳಿಲ್ಲ ಎಂದು HDK ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ನನ್ನೊಂದಿಗೆ ಮಾತನಾಡಲು ಸಮಸ್ಯೆ ಇರಬಹುದು ಅಥವಾ ಅಸೂಯೆ ಭಾವನೆ ಇರಬಹುದು. ಜೆಡಿಎಸ್ ಮುಳುಗಿ ಹೋಗಿದೆ ಎಂದವರಿಗೆ ಇಂದು ಜೆಡಿಎಸ್ಗೆ ಇಷ್ಟು ದೊಡ್ಡ ಸ್ಥಾನ ಸಿಕ್ಕಿದೆ, ಇದರಿಂದ ಅಸೂಯೆ ಆಗಿರಬಹುದು. ಈ ಸಿಎಂಗೆ ಜಾಣ ಕಿವುಡು ಇದೆ ಎಂದು ವಾಗ್ದಾಳಿ ನಡೆಸಿದ್ದಾರೆ. ಕಾಂಗ್ರೆಸ್ ರಾಜ್ಯವನ್ನ ದಿವಾಳಿಗೆ ತಳ್ಳಲು ಅಧಿಕಾರಕ್ಕೆ ಬಂದಿದೆ. ದಾಖಲೆ ಬಜೆಟ್ ಮಂಡಿಸಿ ರಾಜ್ಯವನ್ನ ಸಿಎಂ ದಿವಾಳಿ ಮಾಡುತ್ತಿದ್ದಾರೆ. ಇಂದಿನ ರಾಜ್ಯದ ಪರಿಸ್ಥಿತಿ ನೋಡಿದರೆ ನಾನು ಇಲ್ಲೇ ಇರಬೇಕಿತ್ತು ಅನಿಸ್ತಿದೆ. ವಾಪಸ್ ಬರುವ ಸಮಯ ಬಂದಾಗ ಬರುತ್ತೇನೆ ಎಂದಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಜೆಡಿಎಸ್ ಅನ್ನು ಟಾರ್ಗೆಟ್ ಮಾಡಿದ್ದಾರೆ. HD Deve Gowda ಮತ್ತು ಕುಮಾರಸ್ವಾಮಿ ಅವರನ್ನ ಹೇಗೆ ಮುಗಿಸಬೇಕು, ಹೇಗೆ ಚಾರಿತ್ರ್ಯ ಹರಣ ಮಾಡಬೇಕು ಎಂದು ಪ್ರಯತ್ನ ನಡೆಯುತ್ತಿದೆ. ಕುಟುಂಬದೊಳಗಿನ ಒಂದು ಪ್ರಕರಣವನ್ನ ಮುಂದಿಟ್ಟುಕೊಂಡು ದೇವೇಗೌಡರನ್ನ ಮಾನಸಿಕವಾಗಿ ಕುಗ್ಗಿಸುವ ಯತ್ನ ನಡೆದಿದೆ ಎಂದು ಆರೋಪಿಸಿದ್ದಾರೆ.
ಇಷ್ಟೊಂದು ಲಘುವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದನ್ನು ನಾನೇನು ಗಮನಿಸಿದ್ದೇನೆ. ಖಾಲಿ ಚಂಬನ್ನ ಕೊಟ್ಟಿರ್ತಕ್ಕಂಥದ್ದು ಕಳೆದ 2.5 ವರ್ಷದಲ್ಲಿ ಈ 136 ಸ್ಥಾನ ಗೆದ್ದಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಆ ಖಾಲಿ ಚೆಂಬಿನ ಕ್ರೆಡಿಟ್ ಹೋಗಬೇಕು ಅನ್ನೋದು ನಾನು ಹೇಳಲಿಕ್ಕೆ ಬಯಸ್ತೀನಿ. ಕೇಂದ್ರ ಸರ್ಕಾರ ಆಯವ್ಯಯವನ್ನು ಮಂಡನೆ ಮಾಡ್ತಕ್ಕಂಥದ್ದು ಬೇರೆ, ಹಲವಾರು ರೀತಿಯ ಹಲವಾರು ಇಲಾಖೆಗಳಲ್ಲಿ ಕೊಟ್ಟಂಥ ಹಣವನ್ನು ಯಾವೊಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಆ ಸ್ಕೀಮ್ಗಳಲ್ಲಿ ಇರ್ತಕ್ಕಂಥ ಶೇರ್ ಇದೇನಿದೆ, ಒಂದು 60% 40%ನ ಒಂದು ಶೇರನ್ನು ಇವತ್ತು ಎರಡು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಏನು ಮಾಡಬೇಕಾಗ್ತದೆ ಹಂಚಿಕೆಯಲ್ಲಿ.
ಎಸ್, ಈ ಬಗ್ಗೆ ಮತ್ತಷ್ಟು ವಿಚಾರ ನಡೆಸಲು ನ್ಯೂಸ್ ಡೆಸ್ಕ್ ಇಂದ ಮನೋಜ್ ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಮನೋಜ್, ಮೈಸೂರಿನಲ್ಲಿ HD Kumaraswamy ರಾಜ್ಯ ಸರ್ಕಾರದ ಮೇಲೆ ಗಂಭೀರ ಆರೋಪ ಮಾಡಿದ್ದಾರೆ, ಏನಿದ್ರ ಬಗ್ಗೆ ಮಾಹಿತಿ?
ಎಸ್ ಸುರೇಖ, ಏನಂತಂದ್ರೆ ರಾಜ್ಯ ಸರ್ಕಾರವು ಏನಂತಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಮ HD Kumaraswamy ಅವರ ಬಗ್ಗೆ ಟೀಕೆ ಟಿಪ್ಪಣಿ ಆಗಿರ್ಬೋದು ಒಂದ್ ಕಡೆ, ಇನ್ನೊಂದು ಅವರು ಕೇಂದ್ರ ಸರ್ಕಾರದ ಅಂತಂದ್ರೆ ಕೇಂದ್ರ ಸಚಿವ ಆಗಿ ಮಂಡ್ಯಕ್ಕೆ ಏನ್ ಬಜೆಟ್ ಅನ್ನೋದು ಕೂಡ ಅಲ್ಲಿ ನಮ್ಮ ಮಂಡ್ಯ ಶಾಸಕರು ಕೂಡ ಅವ್ರ ಬಗ್ಗೆ ಟೀಕೆ ಮಾಡಿದ್ರೆ ಇದಕ್ಕೆ ಖಡಕ್ ಆದಂತ ಉತ್ತರವನ್ನ ಸುದ್ದಿಗೋಷ್ಠಿಯಲ್ಲಿ ಕೊಟ್ಟಿದೆ ಅಂತ ಹೇಳ್ಬೋದು. ರಾಜ್ಯಕ್ಕೆ ಏನು ತರಬೇಕು ಎಂಬುದು ರಾಜ್ಯ ಸರ್ಕಾರದಿಂದ ಸಂಸದರು ಹೇಳಿಸಿಕೊಳ್ಳುವಂತ ನಮಗೆ ಏನು ದರ್ದು ಬಂದಿಲ್ಲ. ರಾಜ್ಯದ ಬಗ್ಗೆ ನಮಗೂ ಕೂಡ ಕಾಳಜಿ ಕಳಕಳಿ ಇದೆ. ರಾಜ್ಯ ಯಾರಾದ್ರೂ ಒಬ್ರು ಮಂತ್ರಿ ಬಂದು ನನ್ನ ಬಳಿ ಇಂತಹ ಪ್ರಾಜೆಕ್ಟ್ ಅನ್ನ ತರಿಸ್ಕೊಡಿ, ಈ ತರ ಮಾಡ್ಬೇಕು ಅಂತ ಯಾರಾದ್ರೂ ಕೂಡ ನಮ್ಮ ಹತ್ರ ಬಂದು ಚರ್ಚೆ ಮಾಡಿದ್ರ, ಕಳೆದ 2 ವರ್ಷದಿಂದ ಕೂಡ ನಾನು ಕೇಂದ್ರ ಸಚಿವ ಆಗಿದ್ದೇನೆ, ಆದ್ರೆ ನನ್ನ ಬಗ್ಗೆ ನನ್ನ ಯಾವುದೇ ಕೂಡ ಮೀಟಿಂಗ್ ಗೆ ಕರೆಸಿಲ್ಲ, ಮತ್ತೆ ನನ್ನ ಜೊತೆ ಯಾವುದೇ ರೀತಿಯಾದಂತ ಅಭಿವೃದ್ಧಿ ಬಗ್ಗೆ ನನ್ನ ಜೊತೆ ಮಾತಾಡಿಲ್ಲ ಅಂತ ಕೂಡ ಕುಮಾರಸ್ವಾಮಿ ಅವರು ಸುದ್ದಿಗೋಷ್ಠಿ ಹೇಳಿದ್ರೆ, ಇನ್ನೊಂದು ಕಡೆ ಬೆಂಗಳೂರು ಮೆಟ್ರೋ ರೈಲು ಪ್ರಯಾಣ ದರ ಕೂಡ ಏರಿಕೆಯನ್ನ ಕೇಂದ್ರ ಸರ್ಕಾರದ ಹೊಣೆ ಎಂದು ಕೂಡ ಬೆರಳು ತೋರಿಸ್ತಿರೋದು ರಾಜ್ಯ ಸರ್ಕಾರ, ಈ ತರ ಸುಳ್ಳನ್ನ ಹೇಳ್ತಿರೋದು ತಪ್ಪು. ಮತ್ತು ಜೊತೆ ಏನಂತಂದ್ರೆ ಸಂಘರ್ಷ ಯಾಕೆ ಕೇಂದ್ರ ಸರ್ಕಾರ ಜೊತೆ ರಾಜ್ಯ ಸರ್ಕಾರ ಯಾಕೆ ಸಂಘರ್ಷ ಮಾಡ್ಕೋತಾ ಇದೆ, ಎಲ್ಲದಕ್ಕೂ ಕೇಂದ್ರದ ಕಡೆ ಬೆರಳು ತೋರಿಸೋದು ತುಂಬಾ ತಪ್ಪು ಅಂತ ಕೂಡ ನಮ್ಮ HD Kumaraswamy ಅವರು ಹೇಳಿದ್ದಾರೆ. ಇನ್ನೊಂದು ಕಡೆ ನೋಡೋದಾದ್ರೆ ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಕುಮಾರಸ್ವಾಮಿ ಅವರು ಮಾರ್ಮಿಕವಾಗಿ ಉತ್ತರವನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. GT ದೇವೇಗೌಡರು ನಮ್ಮ ಜೊತೆಯಲ್ಲಿ ಇಲ್ಲ, ಅವರ ಬಗ್ಗೆ ನೀವು ಮಾಧ್ಯಮದವರು ಕೇಳುವುದು ಬೇಡ ಎಂದು ಕೂಡ ಕುಮಾರಸ್ವಾಮಿ ಅವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಪಕ್ಷದ ಬಗ್ಗೆ ನಿಯತ್ತು ನಿಷ್ಠೆ ಯಾವುದು ಇಲ್ಲದವರನ್ನ ನಾವು ಜೊತೆಯಲ್ಲಿ ಇಟ್ಟುಕೋಬಾರದು, ಮತ್ತೆ ನಮ್ಮ ಮುಂದೆ ಇನ್ನು ಮುಂದೆ ಪದೇ ಪದೇ ಅವರ ಹೆಸರನ್ನ ನಾವು ಪ್ರಸ್ತಾಪ ಮಾಡ್ತಿದ್ರೆ ಏನಂತಂದ್ರೆ ನಮಗೂ ಕೂಡ ತುಂಬಾ ಬೇಸರವನ್ನು ಉಂಟಾಗುತ್ತೆ ಅಂತ ಕೂಡ ಏನಂತಂದ್ರೆ HDK ಅವರು ಹೇಳಿದ್ದಾರೆ.
ಅಂದ್ರೆ ಇಲ್ಲಿ GT Deve Gowda ಅವ್ರ ಮೇಲೆ ಇರುವಂತಹ ಅಸಮಾಧಾನ ಹೊರ ಹಾಕಿರ್ಬೋದಾ?
ರಾಜೀನಾಮೆ ಕೊಡ್ತಾರೆ. ಆ ಎಸ್ ಸುರೇಖ, ಏನಂತಂದ್ರೆ ಇದೇ ವಿಚಾರವಾಗಿ ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಆ HDK Kumaraswamy ಅವರು ಏನ್ ಮಾಡಿದ್ರೆ GTD ಬಗ್ಗೆ ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಯಾಕೆಂತಂದ್ರೆ ಸಿದ್ದರಾಮಯ್ಯನವರು JDS ಅನ್ನ ಟಾರ್ಗೆಟ್ ಮಾಡಿದ್ರೆ, JDS ಅನ್ನು ಸಿಎಂ ಟಾರ್ಗೆಟ್ ಮಾಡಿದ್ದಾರೆ. ಕುಮಾರಸ್ವಾಮಿ HD ದೇವೇಗೌಡರು ಯಾವ ರೀತಿ ಮುಗಿಸಬೇಕು ಎಂದು, ಯಾವ ರೀತಿ ಚಾರಿತ್ರ್ಯ ಹರಣ ಹೆಂಗ್ ಮಾಡ್ಬೇಕಂತ ಕೂಡ ಪ್ರಯತ್ನ ಮಾಡ್ತಿದ್ದಾರೆ. ಕುಟುಂಬದ ಒಳಗೆ ನಡೆದ ಒಂದು ಪ್ರಕರಣ ವಿಚಾರದಲ್ಲಿ HD ದೇವೇಗೌಡರನ್ನ ಮುಗಿಸುವಾಗೆ ಕುಗ್ಗಿಸುವ ಬಹಳ ಪ್ರಯತ್ನ ಮಾಡಿದ್ರೆ, ಆದ್ರೆ ಅವ್ರ ಬಗ್ಗೆ ತುಂಬಾ ನಮಗೆ ಬೇಸರ ಇದೆ ಅಂತ ಕುಮಾರಸ್ವಾಮಿ ಹೇಳಿದ್ರೆ, ಇನ್ನೊಂದು ಕಡೆ ಏನಂತಂದ್ರೆ ಇತ್ತೀಚೆಗೆ ಕಳೆದ ಒಂದು ವರ್ಷದಿಂದ GT ದೇವೇಗೌಡರು ನಮ್ಮ ಯಾವುದೇ ಪಕ್ಷದ ಕಾರ್ಯಕ್ರಮ ಆಗಿರ್ಲಿ ಯಾವುದಕ್ಕೆ ಕೂಡ ನಮ್ ಜೊತೆ ಸಂಪರ್ಕವನ್ನ ಅವ್ರು ಇಲ್ಲ. ಯಾಕೆಂದ್ರೆ ಅವ್ರಿಗೆ ಬೇಕಾಗಿರುವಂತ ದೊಡ್ಡ ದೊಡ್ಡ ಮಹಾನಾಯಕರ ಜೊತೆ ಕೂಡ ಓಡಾಡ್ಕೊಂಡಿದ್ದಾರೆ. ಅವ್ರು ಯಾವತ್ತೂ ನಮ್ ಜೊತೆ ಇನ್ನೂ ಸಂಪರ್ಕದಿಲ್ಲ. ನೋಡ್ಬೇಕು ಏನಾಗ್ಬೇಕಂದ್ರೆ, ಯಾಕೆಂದ್ರೆ ಮೊನ್ನೆ ತಾನೇ ಚಾಮುಂಡೇಶ್ವರಿ ಕ್ಷೇತ್ರದ ಟಿಕೆಟ್ ಹೀಗೆ ಕೂಡ ಅಂತಂದ್ರೆ ರಂಪಾಟ ನಡೀತಾ ಇದೆ, ಯಾರಾಗೋದು ನೆಕ್ಸ್ಟ್, ಯಾರು ಏನು ಕ್ಯಾಂಡಿಡೇಟ್ ಅಂತ. ಯಾಕೆಂದ್ರೆ ಸಾರಾ ಮಹೇಶ್ ಬರ್ತಾರೆ ಅಂತ ಕೆಲವರು ಈ ತರ ಹೇಳಿಕೆಗಳನ್ನ ಕೊಡ್ತಾರೆ. ಇನ್ನೊಂದ್ ಕಡೆ ನೋಡೋದಾದ್ರೆ ಆ ಕುಮಾರಸ್ವಾಮಿ ಅವರು ನನಗೂ ಕೂಡ ಒಂದು ಒಲವಿದೆ, ಅಲ್ಲಿ ಏನಂತಂದ್ರೆ ನನಗೂ ಕೂಡ ಒಂದು ನಂಟಿದೆ, ಒಂದು ಸೆಳೆತ ಇದೆ, ನಾನು ಕೂಡ ಅಂತಂದ್ರೆ ಅಲ್ಲಿ ಸುಮಾರು ಕಾರ್ಯಗಳನ್ನ ಮಾಡ್ಬೇಕು ಅನ್ನೋ ಒಂದು ವಿಚಾರನ ಹೇಳಿದ್ದಾರೆ. ಇನ್ನೊಂದು ಕಡೆ ನೋಡೋದಾದ್ರೆ ಮೈಸೂರು ಕ್ಷೇತ್ರದಲ್ಲಿ 11 ಕ್ಷೇತ್ರಗಳನ್ನು ಕೂಡ ನೆಕ್ಸ್ಟ್ ಮುಂದಿನ ಬಾರಿ JDS ಆಗಿರ್ಬೋದು, ಬಿಜೆಪಿ ಇವೆರಡೂ ಕೂಡ ನಾವು ಗೆದ್ದೇ ಗೆಲ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇನ್ನೊಂದ್ ಕಡೆ ನೋಡೋದಾದ್ರೆ ಏನಾದ್ರು GT ದೇವೇಗೌಡರವ್ರಿಗೆ ಏನಾದ್ರು ಟಿಕೆಟ್ ಮಿಸ್ ಆಗುತ್ತಾ? ಯಾಕೆಂದ್ರೆ ಈ ಪ್ರೆಸೆಂಟ್ ಈಗಿರೋ ಹಾಲಿ MLA GT Deve Gowda ಏನಾದ್ರು JDS ಅವರನ್ನ ಕೈ ಬಿಡುತ್ತೆ, ಯಾಕಂದ್ರೆ ಪಕ್ಷ ನಿಷ್ಠೆ ಇಲ್ಲ. ಯಾಕಂದ್ರೆ ಕೆಲವು ರೀತಿ ವಿಚಾರಗಳು ನೋಡೋದಾದ್ರೆ ಯಾವ ಪಕ್ಷ ವಿರೋಧ ಪಕ್ಷದಲ್ಲಿರುವಂತಹ ಈ ನಾಯಕರೆಲ್ಲ ಕೂಡ ಅಂತಂದ್ರೆ ಪಕ್ಷ ಅಧಿಕಾರದಲ್ಲಿರುವವ್ರ ಜೊತೆ ಓಡಾಟ ಮಾಡ್ತಿರೋದು ಒಂದು ಅವ್ರ ಸೆಕೆಂಡ್.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರ ಅಭಿವೃದ್ಧಿ ಆಗ್ಬೇಕು, ಅವ್ರ ಕ್ಷೇತ್ರಕ್ಕೆ ಅಭಿವೃದ್ಧಿಗೆ ಏನಕ್ಕಾದ್ರೂ ಓಡಾಡಲಿ. ಆದ್ರೆ JDS ಕಾರ್ಯಕ್ರಮದ ಯಾವ್ದ್ರಲ್ಲೂ ಕೂಡ GT ದೇವೇಗೌಡರು ಕಾಣಿಸ್ಕೊಂಡಿಲ್ಲ ಒಂದು. ಇನ್ನೊಂದು ಕೆಲವು ಫ್ಲೆಕ್ಸ್ ರಾಜಕೀಯ ಬಂದಾಗ GT ದೇವೇಗೌಡರ ಫೋಟೋನು ಕೂಡ ಕೆಲವು ಭಾಗದಲ್ಲಿ ಹಾಕಿಲ್ಲ.
ಹ್ಮ್ ಹ್ಮ್
ಇದು ಅನುಮಾನ ಒಂದ್ ಕಡೆ ಹುಟ್ಟಾಕುತ್ತೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ನೆಕ್ಸ್ಟ್ ಬಾರಿ ಏನಾದ್ರೂ ಯಾರು ಸಮರ್ಥವಾಗಿದ್ದಾರೆ ಆ ಕ್ಷೇತ್ರದಲ್ಲಿ ಜನ ಯಾರನ್ನ ಒಲವಾಗಿ ಗೆಲ್ಲಿಸ್ತಾರೆ ನೋಡ್ಬೇಕು, ಅವ್ರಿಗೆ ಟಿಕೆಟ್ ಸಿಕ್ಕುತ್ತೆ ಅನ್ನೋದು ಕೂಡ ಹೇಳಿದ್ದಾರೆ. ಯಾಕಂದ್ರೆ ಬಿಜೆಪಿ JDS alliance ಆಗಿರುವ ಕಾರಣ ಏನಾದ್ರು ನೆಕ್ಸ್ಟ್ ಅಲ್ಲಿ ಏನಾದ್ರು GT ದೇವೇಗೌಡರಿಗೆ ಟಿಕೆಟ್ ಕೈ ತಪ್ಪಿ ಏನಾದ್ರು ನೆಕ್ಸ್ಟ್ ಬಿಜೆಪಿ ಮತ್ತೆ JDS ಅಲ್ಲಿ ಯಾರು ಅಲಯನ್ಸ್ ಆಗಿರುವಂತ ನೆಕ್ಸ್ಟ್ ಬೇರೆಯವ್ರಿಗೆ ಯಾರು ಟಿಕೆಟ್ ಕೊಡುವಂತ ಸಾಧ್ಯತೆ ಇದೆಯಾ ಅನ್ನೋದೊಂದು ಕುತೂಹಲ ಹುಟ್ಟಿದೆ ಇಲ್ಲಿ ಸುರೇಖ.
ಹ್ಮ್ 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 ಎಸ್, ಇದೊಂದು ಟಿಕೆಟ್ ವಿಚಾರ ಆದ್ರೆ ಇಲ್ಲಿ ರಾಜ್ಯ ಸರ್ಕಾರದ ಬಗ್ಗೆ ಒಂದು ವಿಷಯ ಪ್ರಸ್ತಾಪ ಮಾಡಿದ್ದಾರೆ. ರಾಜ್ಯ ಸರ್ಕಾರ ರಾಜ್ಯಕ್ಕೆ ಖಾಲಿ ಚೊಂಬು ನೀಡಿದೆ ಅನ್ನೋ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ಬೋದು?
ಅಂದ್ರೆ ಇವರು ಬಂದು ಸರಿಸುಮಾರು 2.5 ವರ್ಷ ಮೇಲೆ ಆಯಿತು ರಾಜ್ಯ ಸರ್ಕಾರ ಅಂತಂದ್ರೆ ಸರ್ಕಾರ ರಚನೆ ಮಾಡಿ, ಆದ್ರೆ ಜನತೆಗೆ ಏನ್ ಕೊಟ್ಟಿದ್ದೀರಾ?
ಹ್ಮ್ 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 ಹ್ಮ್
ಬರೀ 5 ಗ್ಯಾರಂಟಿ ಒಂದು ಕೊಟ್ಟು ನೀವು ಅದನ್ನು ಕೂಡ ಸರಿಯಾಗಿ ಜನಕ್ಕೆ ತಲುಪ್ತಾ ಇಲ್ಲ. ಕೆಲವು ಗೃಹಲಕ್ಷ್ಮಿ ಆಗಿರ್ಬೋದು, ಈ ತಿಂಗಳಾದ್ರೆ ನೆಕ್ಸ್ಟ್ ತಿಂಗಳು ಕೊಡ್ತಾರೆ ಈ ತರ ಹೇಳಿದಾರೆ.
ಬರೀ 5 ಗ್ಯಾರಂಟಿ ಯೋಜನೆಗಳನ್ನ ಮಾತ್ರ ಕೊಟ್ಟಿದ್ದಾರೆ.
ಇನ್ನೊಂದ್ ಕಡೆ ನೋಡೋದಾದ್ರೆ ಮುಖ್ಯಮಂತ್ರಿಗಳು ಬರೀ ಏನಂತಂದ್ರೆ ನೀವು ಅತಿ ಹೆಚ್ಚು ಅಧಿಕಾರವನ್ನ ಆಳಿರುವಂತ ಮುಖ್ಯಮಂತ್ರಿ ಆದ್ರೆ ಸಾಕ, ಸಾಧನೆ ಮಾಡೋದು ಸಾಕ ಏನು, ಈ ವಿಚಾರವಾಗಿ ಟೀಕೆಯನ್ನ ಮಾಡಿದ್ದಾರೆ.
ಹ್ಮ್ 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 ಎಸ್ ಮನೋಜ್, ಧನ್ಯವಾದ. ಎಸ್, HDK ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ದೇವೇಗೌಡರನ್ನ ಮಾನಸಿಕವಾಗಿ ಕುಗ್ಗಿಸುವ ಯತ್ನ ನಡೆದಿದೆ ಎಂದು ಆರೋಪವನ್ನ ಕೂಡ ಮಾಡಿದ್ದಾರೆ. ಜಿಟಿಡಿ ನಮ್ಮ ಜೊತೆಯಲ್ಲಿ ಇಲ್ಲ, ಪಕ್ಷದ ಬಗ್ಗೆ ನಿಷ್ಠೆ ಇಲ್ಲದವರನ್ನ ಜೊತೆಯಲ್ಲಿಟ್ಟುಕೊಳ್ಳಬೇಕಾ? ನನ್ನ ಮುಂದೆ ಪದೇ ಪದೇ ಜಿಟಿಡಿ ಹೆಸರು ಪ್ರಸ್ತಾಪಿಸಬೇಡಿ, ನನ್ನ ಮನಸ್ಸಿಗೆ ನೋವಾಗುವ ಘಟನೆಗಳು ನಡೆದಿವೆ ಎಂದು ಹೇಳಿದ್ದಾರೆ. ಚಾಮುಂಡೇಶ್ವರಿ ಕ್ಷೇತ್ರಕ್ಕೂ ನನಗೂ ಭಾವನಾತ್ಮಕ ಸಂಬಂಧ ಇದೆ. ಅಲ್ಲಿ ಯಾರನ್ನ ಅಭ್ಯರ್ಥಿ ಮಾಡಿದರೂ ಗೆಲ್ಲುತ್ತಾರೆ. ಸಾಕಷ್ಟು ಅಭ್ಯರ್ಥಿಗಳನ್ನ ಸ್ಪರ್ಧೆಗೆ ಸಿದ್ಧರಿದ್ದಾರೆ. ನನ್ನ ಪಕ್ಷದ ಕಾರ್ಯಕರ್ತರಿಗೆ ಗೊಂದಲ ಆಗಬಾರದು ಎಂದು ಈ ಮಾತು ಹೇಳುತ್ತಿದ್ದೇನೆ ಎಂದು HDK ಹೇಳಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ 11 ಕ್ಷೇತ್ರಗಳಲ್ಲೂ ಜೆಡಿಎಸ್ ಬಿಜೆಪಿ ಅಭ್ಯರ್ಥಿಗಳು ಗೆಲ್ಲುತ್ತಾರೆ ಎಂದು ಮೈಸೂರಿನಲ್ಲಿ HD Kumaraswamy ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.
ಗಣಿಸಿಲ್ಲ. ಇನ್ನ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಇಷ್ಟೊಂದು ಲಘುವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದನ್ನು ನಾನೇನು ಗಮನಿಸಿದ್ದೇನೆ.
ಖಾಲಿ ಚಂಬನ್ನ ಕೊಟ್ಟಿರ್ತಕ್ಕಂಥದ್ದು ಕಳೆದ 2.5 ವರ್ಷದಲ್ಲಿ ಈ 136 ಸ್ಥಾನ ಗೆದ್ದಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಆ ಖಾಲಿ ಚಂಬಿನ ಕ್ರೆಡಿಟ್ ಹೋಗಬೇಕು ಅನ್ನೋದು ನಾನು ಹೇಳಲಿಕ್ಕೆ ಬಯಸ್ತೀನಿ. ಕೇಂದ್ರ ಸರ್ಕಾರ ಆಯವ್ಯಯವನ್ನು ಮಂಡನೆ ಮಾಡ್ತಕ್ಕಂಥದ್ದು ಬೇರೆ, ಹಲವಾರು ರೀತಿಯ ಹಲವಾರು ಇಲಾಖೆಗಳಲ್ಲಿ ಕೊಟ್ಟಂಥ ಹಣವನ್ನು ಯಾವೊಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಆ ಸ್ಕೀಮ್ಗಳಲ್ಲಿ ಇರ್ತಕ್ಕಂಥ ಶೇರ್ ಇದೇನಿದೆ, ಒಂದು 60%, 40%ನ ಹಲವಾರು ಸ್ಕೀಮ್ಗಳು ಇವತ್ತು 53ಕ್ಕೂ ಹೆಚ್ಚಿನ ಸ್ಕೀಮ್ಗಳಲ್ಲಿ ಹಲವಾರು ರಾಜ್ಯಗಳು ಇವತ್ತು ಅದರ ಸದುಪಯೋಗವನ್ನೇ ಪಡಿಸ್ಕೊಂಡಿಲ್ಲ ಅಂತಕ್ಕಂಥ ಒಂದು ಮಾಹಿತಿಗಳು ಸಹ ಇದೆ. ಇಲ್ಲಿ ಮಾಹಿತಿ ಅನ್ನೋದಕ್ಕಿಂತ ಹೆಚ್ಚಾಗಿ ಇರ್ತಕ್ಕಂಥ ವಾಸ್ತವಾಂಶಗಳು. ಇಂಥ ಒಂದು ನಿಮ್ಮ ಒಂದು ವೈಫಲ್ಯತೆಗಳನ್ನು ಮುಚ್ಕೊಳ್ಳಿಕ್ಕೆ ಕೇಂದ್ರ ಸರ್ಕಾರದ ಬಗ್ಗೆ ನೀವೇನು ಬಜೆಟ್ ಬಗ್ಗೆ ಲಘುವಾಗಿ ಟೀಕೆ ಮಾಡಿದ್ದೀರಿ. 26-27ರ ಆಯವ್ಯಯ ಏನಿದೆ, ಅತ್ಯಂತ ಮೂಲಭೂತ ಅಂಶವೆಂದರೆ ಸುಧಾರಣೆ ಮತ್ತು ಬೆಳವಣಿಗೆ ಮತ್ತು ಜನಕೇಂದ್ರಿತ ಆಡಳಿತದಿಂದ ಮಾರ್ಗದರ್ಶಿಸಲ್ಪಟ್ಟಿರ್ತಕ್ಕಂಥ ಪ್ರಧಾನಮಂತ್ರಿಗಳ ಒಂದು ದೂರದೃಷ್ಟಿಯ ನಿರ್ಣಾಯಕ ನಾಯಕತ್ವವನ್ನು ಬಿಂಬಿಸ್ತಕ್ಕಂಥ ಒಂದು ಬಜೆಟ್ ಇದು. ಮಹಾರಾಜರ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ವಿಶ್ವೇಶ್ವರಯ್ಯನವರ ಹೆಸರಿಟ್ಟಿರ್ತಕ್ಕಂಥ ವಿಶ್ವೇಶ್ವರಯ್ಯ ಯಾವೊಂದು ಸ್ಟೀಲ್ ಪ್ಲಾಂಟ್ ಏನಿದೆ ಭದ್ರಾವತಿನಲ್ಲಿ, ಈಗಾಗಲೇ ಹಲವಾರು ಬಾರಿ ಹೇಳಿದ್ದೇನೆ, ಅದಕ್ಕೂ ಸಹ ಇವತ್ತು 4,500ರಿಂದ 5,000 ಕೋಟಿ ಹಣವನ್ನು ಹೂಡ್ತಾ ಇದ್ದೇವೆ. ಡಿಫೆನ್ಸ್ಗೆ ಸ್ಪೆಷಾಲಿಟಿ ಸ್ಟೀಲನ್ನು ಪ್ರೊಡಕ್ಷನ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅದಕ್ಕೊಂದು ಮರುಕಲ್ಪನೆಯನ್ನು ಕೊಡ್ತಾ ಇದ್ದೇವೆ, ಪುನಶ್ಚೇತನ. ಇದು ನರೇಂದ್ರ ಮೋದಿಯವರ ನಾಯಕತ್ವದಲ್ಲೇ ಈ ಕಾರ್ಯಕ್ರಮಕ್ಕೂ ಚಾಲನೆ ಕೊಟ್ಟಿದ್ದೇವೆ. ಕೇಂದ್ರ ಸರ್ಕಾರ ನಿಮ್ಮನ್ನು ಕಡೆಗಣಿಸಿಲ್ಲ. ಇನ್ನು ನಾನು HMTನ ರಿವೈವ್ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ನಾನು ಹೇಳಿಕೆ ಕೊಟ್ಟರೆ, ಪಾಪ ನಮ್ಮ ಅರಣ್ಯ ಸಚಿವರು ಅದು ನಮ್ಮ ಅರಣ್ಯ ಇಲಾಖೆಗೆ ಸೇರಿರೋ ಭೂಮಿ, ಅದರಿಂದ ಕೆಲವರೆಲ್ಲ ಮಾರಾಟ ಮಾಡ್ಕೊಂಡು ಯಾರೋ ನನಗೆ ಸಂಬಂಧ ಇಲ್ಲ, ಹಿಂದೆ ಯಾರ್ಯಾರು ಮಾಡ್ಕೊಂಡವ್ರೆ ಆ ತನಿಖೆ ನಡೆಸೋದು ವಾಪಸ್ ತಗೊಳ್ಳಿದ್ರೆ ತಗೊಳ್ಳಿ, ಅದು ಯಾವ ಅರಣ್ಯ ಭೂಮಿ ಇದೆ ಅಲ್ಲಿ HMTನಲ್ಲಿ ಇವತ್ತು ಕೇಸ್ ಹಾಕೊಂಡು ಕೋರ್ಟಲ್ಲಿ ಮತ್ತೀಗ ಸುಪ್ರೀಂ ಕೋರ್ಟ್ ಮುಂದೆ ತಗೊಂಡೋಗಿ ಇಟ್ಕೊಂಡಿದ್ದಾರೆ. ಆ ಅರಣ್ಯ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೀನಿ, ಅರಣ್ಯ ಇಲಾಖೆಗೆ ಸೇರಿರ್ತಕ್ಕಂಥ ಸುಮಾರು 65 ಎಕರೆ ಭೂಮಿಯನ್ನ ಹಾರ್ಟ್ ಆಫ್ the city ಒಳಗೆ ಹಲವಾರು ಸಂಘ ಸಂಸ್ಥೆಗಳಿಗೆ ಕೊಡ್ತಕ್ಕಂಥ ನಿರ್ಧಾರ ಇತ್ತೀಚೆಗೆ ಕ್ಯಾಬಿನೆಟ್ನಲ್ಲಿ ಮಾಡಿದ್ರು. ಅವ್ರು ಏನು ಸಾಧನೆ ಮಾಡ್ತಾರೆ, ಸಮಾಜಕ್ಕೆ ಏನು ಕೊಡುಗೆ ಕೊಡ್ತಾರೆ ಅಂತ ಅರಣ್ಯ ಇಲಾಖೆ ಭೂಮಿನ ಇವತ್ತು ಕೊಡ್ತಕ್ಕಂಥ ನಿರ್ಧಾರ ಮಾಡಿದಿರಲ್ಲ, ಅದಕ್ಕೇನಪ್ಪ ಹೇಳ್ತೀರಿ? ಆ ಕುದುರೆ ಮುಖ QSL ಆ ಸಂಸ್ಥೆಗೆ ಕೊಟ್ಟಂಥ ಭೂಮಿನಲ್ಲಿ ಇವತ್ತು ಅದನ್ನ ತೆಗಿಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ ಈ ರಾಜ್ಯ ಸರ್ಕಾರ. ಯಾವುದು ನಿಮ್ಮ ಮೆಟ್ರೋದು ನಮಗೆ ಸಂಬಂಧ ಇಲ್ಲ, ಕೇಂದ್ರ ಸರ್ಕಾರ ಅದನ್ನು ಹೇಳಿಕೆ ಜಾಸ್ತಿ ಮಾಡಿದೆ, ಬೆಲೆ ನಿಗದಿ ಮಾಡೋದು ಅಂತ ಹೇಳಿ. ನಾನು ನಿನ್ನೆ ಹೇಳಿದೆ ಬೆಂಗಳೂರಿನಲ್ಲಿ, ನಮ್ಮದು 80% ಸಾಲದ್ದು ಪ್ಲಸ್ ರಾಜ್ಯ ಸರ್ಕಾರದ ಹಣ, 20% ಮಾತ್ರ ಕೇಂದ್ರ ಸರ್ಕಾರದ ದುಡ್ಡು ಅಂತ ಹೇಳಿ. ಇಲ್ಲ ಒಂದು ಕಮಿಟಿ ಇದೆ ಅಂತ ಹೇಳ್ತೀನಿ. ಇಲ್ಲಿ ನೀವು ಮಾಡ್ಕೊಂಡಂಥ ಸಾಲ ತೀರಿಸ್ಲಿಕ್ಕಾಗದೆ ಕಂತು ಕಟ್ಟಬೇಕಲ್ಲ. ಮೆಟ್ರೋ ಯೋಜನೆಗೆ ಸಾಲ ಮಾಡಿ ಸಾಲದ ಬಾಬತ್ ಕೊಡಬೇಕಲ್ಲ ನೀವು, ಅದು ಕೊಡಲಿಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ, ಕಂತು ಕೊಡಬೇಕು, ಬಡ್ಡಿ ಕಟ್ಟಬೇಕಲ್ಲಿ ಮೆಟ್ರೋ ಯೋಜನೆಗೆ ತಂದಿರೋ ಸಾಲಕ್ಕೆ. ಅದಕ್ಕೆ ನಿಮ್ಮ ಹತ್ರ ದುಡ್ಡು ಹೊಂದಿಸ್ಲಿಕ್ಕೆ ಹಣ ಇಲ್ಲದೆ ನೀವಿಲ್ಲಿ ಮೆಟ್ರೋ ಪ್ರಯಾಣಿಕರ ಮೇಲೆ ದರ ಏರಿಕೆ ಮಾಡಿ, ನಮ್ಮದೇನಿಲ್ಲ ನಮ್ಮದೇನಿಲ್ಲ, ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ. ಏನು ಸತ್ಯ ಹರಿಶ್ಚಂದ್ರ ಇವರು.